ಗುಬ್ಬಿ ತಾಲೂಕು ಕಸಬಾ ಹೋಬಳಿ ಜಿ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಗೆ ಅಧ್ಯಕ್ಷರು ರಾಜೀನಾಮೆ ನೀಡಲು ನಿರಾಕರಿಸಿದರು. ನಂತರ ವಿಶ್ವಾಸ ನಿರ್ಣಯ ಮಂಡನಾ ಸಭೆಯನ್ನ ನಡೆಸಲಾಯಿತು. ಜಿ ಹೊಸಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶ್ವಾಸ ನಿರ್ಣಯ ಮಂಡನಾ ಸಭೆಯನ್ನ ಚುನಾವಣಾಧಿಕಾರಿ ಉಪ ವಿಭಾಗಾಧಿಕಾರಿ ನಹಿದಾ ಜಂಜಂ ಉಪಸ್ಥಿತಿಯಲ್ಲಿ ನಡೆಯಿತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಇಪ್ಪತ್ತೊಂದು ಸದಸ್ಯರ ಪೈಕಿ ಅಧ್ಯಕ್ಷರ ಪರವಾಗಿ ಕೆಲ ಸದಸ್ಯರು ವಿಶ್ವಾಸ ಮಂಡನೆ ಮಾಡಿದರು. ಇನ್ನು ಕೆಲವು ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದರು. ಇಪ್ಪತ್ತೊಂದು ಸದಸ್ಯರ ಪೈಕಿ ಎಂಟು ಸದಸ್ಯರು ಅಧ್ಯಕ್ಷರ ವಿರೋಧವಾಗಿ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದರು. ಪರ್ಯಾಲೋಚನಾ ಸಭೆಯನ್ನ ವಿಡಿಯೋ ಚಿತ್ರೀಕರಣ ಮಾಡಲಾಯಿತು. ಇನ್ನು ಉಳಿದ ಸದಸ್ಯರಲ್ಲಿ ಕೆಲವರು ಸಭೆಯಲ್ಲಿ ಭಾಗಿಯಾಗದೆ ದೂರ ಉಳಿದಿದ್ದರು. ಸಭೆ ನಡೆದ ಸ್ವಲ್ಪ ಸಮಯದ ಬಳಿಕ ಉಳಿದ ಸದಸ್ಯರು ಸಭೆಗೆ ತಡವಾಗಿ ಬಂದರು. ಸಭೆಗೆ ತಡವಾಗಿ ಬಂದರೂ ಮೂರು ಜನ ಅಧ್ಯಕ್ಷರ ಆಯ್ಕೆಯ ಪರವಾಗಿ ನಿಲ್ಲದೆ ಇರುವ ದೃಶ್ಯ ಕೂಡ ಕಂಡುಬಂತು. ಅಲ್ಲಿಯೂ ಸಹ ವಿಶ್ವಾಸ ಮಂಡನೆಯ ಕೊರತೆ ಉಂಟಾಯಿತು. ಇನ್ನು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ವಿಫಲ ಹಿನ್ನೆಲೆಯಲ್ಲಿ ಹಾಲಿ ಅಧ್ಯಕ್ಷರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದರು. ಮುಂಬರುವ ದಿನಗಳಲ್ಲಿ ಅಧ್ಯಕ್ಷರು ರಾಜೀನಾಮೆ ನೀಡುತ್ತಾರೋ ಮುಂದುವರಿಯು ಇಲ್ಲವೇ ಮುಂದುವರಿಯುತ್ತಾರೋ ಕಾದು ನೋಡಬೇಕಿದೆ.
ಎಲ್ಲರನ್ನೂ ಸಹ ಇಪ್ಪತ್ತೊಂದು ಜನ ಇಪ್ಪತ್ತು ಜನ ಸದಸ್ಯರನ್ನು ಸಹ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡಿದ್ದಾರೆ.
ಬರ್ರಿ ಪಕ್ಕಕ್ಕೆ ಇನ್ನ ನೀವು.
ಆಗಲೇ ಎರಡು ವರ್ಷದಿಂದ ಅವರು ಇಲ್ಲಿ ಯಾವುದೇ ಆಗಲಿ ಒಂದು ಗೊಂದಲ ಆಗಲಿ ಒಂದು ತೊಂದರೆ ಇಲ್ದಂಗೆಲ್ಲ ಎಲ್ಲರನ್ನೂ ಒಂದೇ ಒಂದೇ ಥರ ಕಂಡು ಇದು ಮಾಡಿದ್ದಾರೆ. ಆದರೂ ಸಹ ಏನೋ ಅವ್ರಿಗೇನು ಮನಸ್ಸಿಗೆ ಏನಿತ್ತೋ ಗೊತ್ತಿಲ್ಲ, ಅವ್ರಿಗೆ ಏನು ಕೆಟ್ಟದಾಕ ಅಂತ ಗೊತ್ತಿಲ್ಲ, ಅವಿಶ್ವಾಸಕ್ಕೆ ಹೋಗಿದ್ರು. ಅವಿಶ್ವಾಸದ ಇವತ್ತು ನಿರ್ಣಯ ಪರವಾಗಿ ಆಗಿಲ್ಲ, ವಿರೋಧವಾಗಿ ಆಗಿ ಇದೇ ಏನು ಭಾಗ್ಯಮ್ಮ ನರಸಿಂಹರಾಜ್ ಇದ್ದಾರೋ ಅವ್ರನ್ನೇ ನಾವು ಉಳಿಸ್ಕೊಬೇಕು ಅಂತ ಹೇಳಿ ಹದಿಮೂರು ಜನ ಇಲ್ಲಿ ಸದಸ್ಯರಿದ್ದೀವಿ. ಹದಿಮೂರು ಜನ ಸಹ ಸೇರಿ ಅವ್ರ ಜೊತೆ ನಾವೆಲ್ಲರೂ ಇರ್ತೀವಿ. ಅವ್ರು ನಮ್ಮನ್ನು ಹೆಂಗೆ ಎರಡು ವರ್ಷದಿಂದ ಕರ್ಕೊಂಡು ಬಂದ್ರೆ ಹಂಗೆ ಮುಂದೆ ಕರ್ಕೊಂಡು ಹೋಗ್ತಾರೆ.
ಎಲ್ಲ ಒಂದು ಕಡೆ ಅದು
ಈಗ ಮುಂದಕ್ಕೂ ಅವರೇ ಇರ್ತಾರೆ ಅಧ್ಯಕ್ಷರು?
ಅದು ನಾವೆಲ್ಲ ಹದಿಮೂರು ಜನ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ಅಲ್ಲ, ಈಗ ಹೇಳಿದ್ರಲ್ಲ ನೀವು ಅವರೇ ಮುಂದಕ್ಕೆ ಇರ್ತಾರೆ ಅಂತ.
ಹದಿಮೂರು ಜನ ಹದಿಮೂರು ಜನ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ ನಾವು. ಅದು ಏನು ಬೇಕಾದ್ರೂ ಆಗ್ಬೋದು, ಅದನ್ನ ಹಿಂಗೆ ಅಂತ ಇಲ್ಲ, ಅದನ್ನ ಹದಿಮೂರು ಜನ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ಅಲ್ಲ, ಎಲ್ಲ ಒಂದು ಕಡೆ ಅದು ಮಾತುಕತೆ ಆಗಿತ್ತು, ಹಾಗಾಗಿ ನಾವು ಅದು ಮಾಡಬೇಕು ಅಂತ ಇತ್ತು.
ಇಲ್ಲ ಅದೆಲ್ಲ ನಾವು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ ಹದಿಮೂರು ಜನ.
ಅಲ್ಲ, ಹಿಂದೆ ಅಧ್ಯಕ್ಷ ಆಗಕ್ಕೆ ಮುಂಚೆ ಆಗಿರೋದು ಮಾತು ಮಾತುಕತೆ.
ಈಗ ಮಿಕ್ಕಿದ್ದು ಅವೆಲ್ಲ ಹೇಳ್ಕೊಂಡು ಹೋದ್ರೆ ಹೇಳಿದ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಒಂದು ಕಡೆಗೆ ಹೇಳ್ಬೇಕು ಅಂದರೆ ತುಂಬ ಅನ್ಯಾಯ ಆಗಿರೋದು ನನಗೆ, ವೈಯಕ್ತಿಕವಾಗಿ ಹೇಳ್ತೀನಿ, ತುಂಬ ಅನ್ಯಾಯ ಆಗಿರೋದು ನನಗೆ.
ಯಾವ ಥರ ಸರ್?
ಯಾರ್ಯಾರು ಸೇರ್ಕೊಂಡು ಏನೋ ಮೋಸ ಮಾಡಿದ್ರೋ ಗೊತ್ತಿಲ್ಲ, ನನ್ನ ಎಣೆಯಲ್ಲಿ ಅಂತ ಭಗವಂತ ಬರ್ದಿದ್ರೆ ಎಲ್ಲಾರೋ ಅಂತ ಆಗುತ್ತೆ. ನನ್ನ ಒಳ್ಳೆತನ ಯಾವ ಥರ ಕಾಪಾಡುತ್ತೆ, ನನ್ನ ನಂಬಿರೋ ಆಲ್ಕಮಮ್ಮ ಏನು ಸುತ್ತ ಹಳ್ಳಿ ದೇವರುಗಳು ಕಾಪಾಡುತ್ತೆ.
ಅಲ್ಲ ಸರ್, ಯಾವ ಥರ ಅನ್ಯಾಯ ಆಯಿತು ಅಂತ ತಿಳ್ಕೊಬೋದಾ ಸರ್?
ಅನ್ಯಾಯ ಏನಿಲ್ಲ, ನೀವು ಕೇಳ್ತಾ ಇದ್ದೀರಾ, ನಿಮಗೆ ಗೊತ್ತು ಎಲ್ಲ ವಿಚಾರ, ನೀವೇನು ಬೇರೆಯವ್ರು ಅಲ್ಲ,
ಅಲ್ಲಲ್ಲ, ಹೇಳಿ, ಅದ್ರ ನಮಗೆ ಗೊತ್ತಿರ್ಬೋದು, ಹೇಳಿ
ಏನು
ಎಲ್ಲ ಸ್ನೇಹಿತರೆ ಮತ್ತೆ ಎಲ್ಲ ಬೆಳಿಗ್ಗೆ ಸಿಗವ್ರೆ.
ಸರ್.
ಯಾರು ಅನ್ಯಾಯ ಮಾಡೋದು ಯಾರು?
ಯಾರು ಈ ವಿಷಯ ಬೇಡ, ಇಲ್ಲಿ ಯಾರ್ದು ಹೆಸರ ಪ್ರಸ್ತಾಪ ಬೇಡ.
ಅಲ್ಲ ಸರ್, ಈಗ ನಿಮ್ಗೆ ಅನ್ಯಾಯ ಆಗೈತೆ ಅಂತ ಹೇಳ್ತಿದ್ದೀರಾ,
ನನಗೆ ಅನ್ಯಾಯ, ನಾನು ಅಧ್ಯಕ್ಷ ಆಗ್ಬೇಕಾಯ್ತು, ಆಗಿಲ್ಲ. ಅರ್ಥ ಆಯ್ತಲ್ಲ?
ಎಲ್ಲ ಆರಾರು ತಿಂಗಳು ಮೂರು ಮೂರು ತಿಂಗಳು ಅಂತ ಮಾತಾಡಿದ್ರು.
ಆರು ತಿಂಗಳಲ್ಲಿ ಆಗ್ಬೇಕಾಯ್ತು, ಹತ್ತು ತಿಂಗಳು ಆಗ್ಬೇಕಾಯ್ತು, ಹನ್ನೆರಡು ತಿಂಗಳು ಆಗ್ಬೇಕಾಯ್ತು, ಯಾವುದೂ ಮಾತು ಉಳಿಸ್ಕೊಳ್ಳಿಲ್ಲ. ಅದ್ರ ವಿರುದ್ಧ ಈಗ ನಾವು ಇವ್ರ ಪರ ಇದ್ದೀವಿ ಅಂತ ಹೇಳಿ ಅವಿಶ್ವಾಸ ತರಕ್ ಹೋಗಿದ್ರು. ಅವಿಶ್ವಾಸದ ಪರ ಇಲ್ಲ, ವಿರೋಧವಾಗಿ ಇಲ್ಲಿ ಆಗಿದೆ. ಇಲ್ಲಿ ಇಲ್ಲಿ ಬಂದು ಎ ಸಿ ಮೇಡಮ್
ಈಗ ಮುಂದಿನ ನಡೆ ಏನು? ಈಗೇನು ಅವಿಶ್ವಾಸ
ಮುಂದಿನ ನಡೆ ಏನು ಪ್ರಾಬ್ಲಮ್?
ಮುಂದಿನ ಏನಿಲ್ಲ,
ತರಕ್ ಹೋಗಿದ್ರು, ಅವಿಶ್ವಾಸ ಆಗ್ಲಿಲ್ಲ. ಈಗ ಏನು
ಮೂರು ಜನ ಕೂತ್ ತೀರ್ಮಾನ ಮಾಡ್ತೀವಿ. ಅದ್ರೊಳಗೆ ಯಾರನ್ನಾರ ಮಾಡ್ಬೇಕು ಆಗಾರ ಇದಂದಿದೆ, ನಾವೆಲ್ಲರ ಜೊತೆಲಿ ಹೋಗ್ತೀವಿ ಬಿಟ್ರೆ.
ಅಲ್ಲ ಅಲ್ಲ ನೀವು ತೀರ್ಮಾನ ಮಾಡೋಕ್ಕೆಲ್ಲ ಕಡಿಮೆ ತಿಂಗಳಿದಾವೆ, ಎರಡು ಮೂರು ತಿಂಗಳು ಅಷ್ಟೇ ಬಾಕಿ ಇರೋದು.
ಅಯ್ಯೋ, ಒಂದೇ ಒಂದ್ ದಿವಸ ಕೇಳಿದೆ, ಎ ಸಿ ಅವರು ಕಮಿಷನರೇಟ್ ಕೇಳಿದೆ, ಒಂದೇ ದಿವಸ ಇದ್ರು ಸಹ ಅಧ್ಯಕ್ಷ ಎಲೆಕ್ಷನ್ ಮಾಡ್ತಾರಂತೆ.
ಅಲ್ಲ, ನಿಮ್ಮ ಹೇಳಿಕೆ ನೋಡಿದ್ರೆ ಮುಂದಕ್ಕೂ ಕೂಡ ಊರ್ಜಿತ ಆಗಲ್ಲ ಅಂತ ಕಾಣ್ತೈತೆ.
ಏನು
ಅಧ್ಯಕ್ಷ
ಈಗ ಹೇಳಿದ್ರಲ್ಲ ನೀವು, ನಂಗೆ ಅನ್ಯಾಯ
ಯಾವುದು
ಅಧ್ಯಕ್ಷ
ಆಗಿತ್ತು, ಮತ್ತೊಂದಾಗಿತ್ತು, ಮತ್ತೊಂದಾಗಿತ್ತು.
ಯಾವ್ದು? ನಾನು ನಾನು ಮಾಡಿದವ್ರಿಗೆ ಹೇಳ್ದೆ ಬಿಟ್ರೆ ಇಲ್ಲಿರೋರ್ ಬಗ್ಗೆ ಏನು ಮಾತಾಡ್ತಾ ಇಲ್ಲ.
ಹ್ಮ್
ನನಗೆ ಮಾಡಿದವ್ರ ಬಗ್ಗೆ ಯಾರು ಮಾಡಿರ್ತಾರೆ, ಒಬ್ಬರ ಇಬ್ಬರ ಮಾಡಿರ್ತಾರೆ. ಹಂಗಂತ ಎಲ್ಲಾರು ಸೇರಿಸಿ ಹೇಳ್ಬಾರ್ದು ನಾವು.
ಅಲ್ಲ, ಇವತ್ತು ಎಲ್ಲ
ಯಾರು ಅದು? ಯಾರದು?
ಇಲ್ಲ ಇಲ್ಲ
ಅಲ್ಲ, ಆ ಮಾಡಿದವ್ರನ್ನು ಕೂಡ ಇವತ್ತು ಜೊತೆಲಿ ಇಟ್ಕೊಂಡೆಲ್ಲ ವಿಶ್ವಾಸ ಮೂಡಿಸುವಂತ ಕೆಲಸ ಮಾಡಿದ್ರಿ. ಈಗ ಮತ್ತೆ ಅನ್ಯಾಯ ಆಗೈತೆ ಅಂತ ಹೇಳ್ತಿದ್ರಿ.
ಇಲ್ಲ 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 ನಾವು ಹಿಂದೆ ಆಗಿತ್ತು. ನಾನು ಈಗೇನು ಅಧ್ಯಕ್ಷ ಆಗ್ತೀನಿ, ನನ್ನ ಅಧ್ಯಕ್ಷ ಮಾಡಿ ಅಂತ ಎಲ್ಲೂ ಕೇಳ್ತಾ ಇಲ್ಲ. ನನ್ನ ಹಣೆಯಲ್ಲಿ ಬರ್ದಿದ್ರೆ ಭಗವಂತ ಎಲ್ಲಾರ ಒಂದ್ ದಿವಸ ಮುಂದಿನ ದಿವಸ ಕಾಯಿದ್ರೆ ಆಗ್ತೀನಿ. ನಾನು ಅದ್ರ ಕನಸು ಬಿಟ್ಬಿಟ್ಟಿದ್ದೀನಿ, ಅರ್ಥ ಆಯ್ತಲ್ಲ? ನಾನೆಲ್ಲ ಒಂದ್ ಕಡೆ ನಿಯತ್ತಾಗಿ ದೇವ್ರ ನಂಬ್ಕೊಂಡು, ತಾಯಿ ತಂದೆ ನಂಬ್ಕೊಂಡು, ಜನ ನಂಬ್ಕೊಂಡು ಹೋಗ್ತಾ ಇದೀನಿ. ಅವ್ರನ್ನೆಲ್ಲ ಭಗವಂತ ಒಳ್ಳೆ ಮಾಡ್ತಾನೆ, ನನ್ನ ಮೇಲೆ ಐತೆ, ನನ್ನ ನಂಬಿಕೆ ಐತೆ. ದಯವಿಟ್ಟು ಕೇಳಿದ್ರೆ ನೀವೆಲ್ಲ ಸ್ನೇಹಿತರೆ, ಎಲ್ಲ ವಿಚಾರ ಗೊತ್ತಿರೋದೆ. ನೀವು ಕೆದಕಿ ಕೆದಕಿ ಕೇಳಿರುವ ನನ್ನ ಬಾಯಿಯಿಂದ ಬೇರೆ ಏನು ಬರಲ್ಲ, ಇಷ್ಟೇ.
ಹಾಗಾಗಿ ನಮ್ಮ ಹದಿಮೂರು ಜನ ಸೇರಿಕೊಂಡು ನಮ್ಗೆ ಉಳಿಸಿದ್ದಾರೆ. ಅವ್ರ ಪರವಾಗಿ ನಾನು ನಿಂತ್ಕೊಂಡು
ಇನ್ನು ಎಷ್ಟು ದಿವಸ, ಇನ್ನು ಎಷ್ಟು ತಿಂಗಳು ಬಾಕಿ ಇದೆ?
ಈ ನಾಲ್ಕೈದು ತಿಂಗಳಿದೆ ಅಷ್ಟೆ.
ಅಲ್ಲ, ಅವಿಶ್ವಾಸ ತರಲಿಕ್ಕೆ ಕಾರಣ ಏನೋ ತಿಳ್ಕೊಬೋದಾ?
ಕಾರಣ ಅಂದರೆ ಒಳ್ಳೇದು ಮಾಡಿದ್ರೆ ಹಾಗೆ ಅಲ್ವಾ, ಜನ ಬೇಗ ಇಳಿಸ್ಬೇಕು ಅಂತ ಅನ್ ಅನ್ಸ್ಕೊಂತಾರೆ.
ಈಗ ನೀವೇ ಮುಂದೆ ಹೋಗ್ತೀರಾ ಇಲ್ಲ ರಾಜೀನಾಮೆ ಕೊಡ್ತೀರಾ ಏನು ನೀವು?
ನೋಡೋಣ, ಅದು ನಾವೆಲ್ಲ ಡಿಸೈಡ್ ಮಾಡಿ ಆಮೇಲೆ.